ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 25, 2025ರಂದು ಬಡವರ ಬಂಧು ಅಭಿಮಾನಿಗಳ ಸಂಘದಿಂದ ಗೌರಿ ಹಬ್ಬದ ಪ್ರಯುಕ್ತ ಬಸವನಹಳ್ಳಿ ಮಾರಮ್ಮ ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಟೈಲರಿಂಗ್ ಸರ್ಟಿಫಿಕೇಟ್, ಬಳೆ, ಬ್ಲೌಸ್ ಪೀಸ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ಹರೀಶ್ ಗೌಡರವರ ಶ್ರೀಮತಿ ಗೌರಿ ಹರೀಶ್ ಗೌಡ್ರು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಭಾಗ್ಯ ಮಾದೇಶ್ ಹಾಗೂ ಪ್ರಭಾ ಟಾಕೀಸ್ ಮಾಲೀಕರ ಮಗಳಾದ ತೇಜಸ್ವಿನಿ, ಸೌಭಾಗ್ಯ ಗಿರೀಶ್, ಪಡುವಾರಳ್ಳಿ ಪಾಪಣ್ಣ, ಸುಣ್ಣದಕೆರೆ ರಮೇಶ್, ಗುರುಸ್ವಾಮಿ, ರಂಗಸ್ವಾಮಿ, ಮಲ್ಲೇಶ್, ಗೌರಮ್ಮ, ಮುತ್ತಣ್ಣ, ಮಂಜುನಾಥ್, ಮಹಾದೇವ್, ವೆಂಕಟೇಶ್ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಕಣ್ಣು ನನಗೆ ಸಾಲದಮ್ಮ ಇನ್ನು.
ಆವರಣದಲ್ಲಿ ಹೊಲಿಗೆ ಯಂತ್ರ ವಿತರಣೆಯ ಈ ಕಾರ್ಯಕ್ರಮವನ್ನು.
ಕಾರ್ಯಕ್ರಮ ಕೋಟೆ ಮಾರಮ್ಮ ದೇವಸ್ಥಾನ, ಬಸವನಪುರ. ವಿಶೇಷ ಆಹ್ವಾನಿತರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಶ್ರೀಯುತ ಕೆ ಹರೀಶ್ ಗೌಡರವರು, ಮಾನ್ಯ ಶಾಸಕರು, ಚಾಮರಾಜ ವಿಧಾನಸಭಾ ಕ್ಷೇತ್ರ, mysuru ಇವರ ಧರ್ಮಪತ್ನಿಯಾದ ಗೌರಿ ಹರೀಶ್ ಗೌಡರವರಿಗೆ ಊರಿನ ಗ್ರಾಮಸ್ಥರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಕೋರು.
ನಮ್ಮ ಕೋಟೆ ಮಾರಮ್ಮನ ದೇವಸ್ಥಾನ ಗೌರಿ ಬಸವನಪುರ ಅಲ್ಲಿ ಇವತ್ತಿನ ದಿನ ಹೊಲಿಗೆ ಯಂತ್ರ ಪ್ರಮಾಣ ಪತ್ರವನ್ನು ಇವತ್ತಿನ ದಿನ ವಿತರಣೆ ಮಾಡೋಕ್ಕೆ ನಮ್ಮನ್ನ ಕರೆದಿದ್ರು. ಹಾಗೆ ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ ಶಾಸಕರು ಹರೀಶ್ ಅಣ್ಣವರ ಧರ್ಮಪತ್ನಿ ಗೌರಿಯವರು ಹಾಗೂ ನಮ್ಮ ತೇಜಸ್ವಿ ಮಹಾಜನ ಸಂಸ್ಥೆ ಸಂಸದರು ತೇಜಸ್ವಿನಿಯವರು ಹಾಗೂ ನಮ್ಮ ಗಿರೀಶ್, ಸೌಭಾಗ್ಯ ಗಿರೀಶ್ ಅವರು, ಹಾಗೆಯೇ ಶ್ರೀಯುತ ಮಲ್ಲೇಶ್ರವರು DMS ನೌಕರರು ಹಾಗೂ ಇವರ ಧರ್ಮಪತ್ನಿ, ಹಾಗೆಯೇ ರಮೇಶ್ ರವರು, ನಮ್ಮ ಪಾಪಣ್ಣನವರು, ಗುರುಸ್ವಾಮಿಯವರು, ಮುತ್ತಣ್ಣನವರು, ಎಲ್ಲ ನಮ್ಮ ಗ್ರಾಮಸ್ಥರು, ವೆಂಕಟೇಶ್ ರವರು ಹಾಗೂ ಮಹಾದೇವ್ರವರು, ಗೌರಮ್ಮನವರು, ಗ್ರಾಮಸ್ಥರು, ಎಲಿ ಮಂಜುನಾಥ್ ಅವರು, ಹಾಗೇನೆ ರಂಗಸ್ವಾಮಿಯವರು ಎಲ್ಲ ಇವತ್ತಿನ ದಿನ ಉಪಸ್ಥಿತಿದ್ದಾರೆ. ಅವ್ರಿಗೆಲ್ಲ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೇನೆ ಈ ಗ್ರಾಮದ ಎಲ್ಲ ನಮ್ಮ ಅಕ್ಕ ತಂಗಿಯರು ಬಂದಿದ್ದಾರೆ ಇವತ್ತು. ಹೊಲಿಗೆ ಯಂತ್ರ ಎಲ್ಲ ತರಬೇತಿ ಪಡೆದು ಇವತ್ತು ಪ್ರಮಾಣ ಪತ್ರವನ್ನ ಇವತ್ತನ್ನ ವಿತರಿಸಕ್ಕೆ ನಮ್ಮನ್ನೆಲ್ಲರನ್ನೂ ಕರೆದಿದ್ರು. ತುಂಬಾ ಪ್ರೀತಿಯಿಂದ ಬಂದಿದ್ದೀವಿ. ಹಾಗೇನೆ ಇವ್ರಿಗೆಲ್ಲ ನಾಳೆ ಗೌರಿ ಹಬ್ಬ ಬರ್ತಾ ಇದೆ. ಗೌರಿ ಹಬ್ಬದ ಶುಭಾಶಯಗಳು, ಗೌರಿ ಗಣಪತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಹೊಲಿಗೆ ಯಂತ್ರ ಪ್ರಮಾಣ ಪತ್ರವನ್ನ ಇವತ್ತಿನ ದಿನ ವಿತರಣೆ ಮಾಡಿದ್ದೀವಿ. ಎಲ್ಲಾರು ಒಂದು ಹೊಲಿಗೆ ಯಂತ್ರ ಅಂದ್ರೆ ಒಂದು ಸಣ್ಣ ಒಂದು ಕೆಲಸ ಇದ್ದಂಗೆ. ಹೊಲಿಗೆ ಯಂತ್ರ ಮನೇಲಿ ಇಟ್ಕೊಂಡಿದ್ರೆ ನಾವು ಒಂದೇನೋ ಒಂದು ಕೆಲ್ಸಕ್ಕೆ ಹೋಗತ್ತಿರೋ ಥರ ಒಂದು ಹೊಲಿಗೆ ಯಂತ್ರ ಅಂತ ಅಂದ್ರೆ ಒಂದು ಒಂದು ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತೊಂದು ದಿನ ನಮ್ಮನ್ನೆಲ್ಲ ಇವತ್ತೊಂದು ಇಲ್ಲಿ ಕರೆದಿದ್ದಾರೆ. ಹಾಗೆ ಶ್ರಮ ಪಟ್ಟು ನಮ್ಮ ಪಾಪಣ್ಣ, ನಮ್ಮ ರಮೇಶಣ್ಣ ಅವರೆಲ್ಲ ಪಡವರಳ್ಳಿ, ಆ ಪಡವರಳ್ಳಿಯಿಂದ ಈ ಗ್ರಾಮಕ್ಕೂ ಪಡವರಳ್ಳಿ ಗ್ರಾಮಕ್ಕೂ ನೋಡಿ ಸಂಬಂಧ ಹೇಗಿದೆ ಅಂತ ಅಂದ್ರೆ ಎಷ್ಟು ತರ ಒಂದು ಆತ್ಮೀಯ ಸಂಬಂಧ ಅಂತಂದ್ರೆ ಹಾಗೇನೆ ಇಲ್ಲಿ ಅಂಗಡಿನೂ ಇಟ್ಕೊಂಡಿದ್ದಾರೆ. ಅಲ್ಲಿಂದ ಬಂದು ಇಲ್ಲಿ ತನಕ ಎಲ್ಲ ಇದನ್ನೆಲ್ಲ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಪಾಪಣ್ಣ ಅವ್ರ ಟೀಮ್, ಗುರುಸ್ವಾಮಣ್ಣ ಅವರಾಗಿರ್ಬೋದು, ಎಲ್ಲ ಒಂದು 7-8 ಜನ ಇದ್ದಾರೆ ಅವರ ಟೀಮ್, ಮುತ್ತಣ್ಣನವರಾಗಿರ್ಬೋದು, ಎಲ್ಲ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಗಣಪತಿ ಗೌರಿ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದೇ ರೀತಿ ಸಮಾಜ ಸೇವೆ ಇನ್ನೂ ಹೆಚ್ಚಿನ ಮಾಡ್ಲಿ. ಇದೆಲ್ಲ ಮಾಡಿ ಪಾಪ ಹೊಲಿಗೆ ಯಂತ್ರ ಪ್ರಮಾಣ ಪತ್ರನ ಮಾಡಿಸಿದರೆ ಅದೆಲ್ಲ ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕು. ಅವ್ರು ಇನ್ನೂ ಮುಂದೆ ಸಮಾಜ ಸೇವೆನ ಚೆನ್ನಾಗಿ ಮಾಡ್ಲಿ ಅಂತ ಆಶಿಸ್ತಾ ನಮ್ಗೆ ಇಲ್ಲಿಗೆ ಬಂದು ಸನ್ಮಾನನೂ ಮಾಡಿದ್ದಾರೆ. ನಾವು ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ನಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಅವ್ರ ಮೇಲಿರುತ್ತೆ. ತಿಳಿಸ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಹಾಗೇನೆ ನಾಳೆ ಗೌರಿ ಹಬ್ಬದ ಪ್ರಯುಕ್ತ ಪ್ರಮಾಣ ಪತ್ರ ಜೊತೆಗೆ ನಾಳೆ ಬಾಗಿನನ್ನು ಕೊಟ್ಟಿದ್ದಾರೆ. ಬಳೆ, ಬ್ಲೌಸ್ ಪೀಸ್ ಆಗಿರ್ಬೋದು. ಅವರ ಮನೆಯವ್ರಿಗೆಲ್ಲ, ಕುಟುಂಬಕ್ಕೆ, ಮಕ್ಕಳಿಗೆ, ಅವ್ರ ಮಿಸ್ಸಸ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಇವತ್ತಿನ ದಿನ ಈ ಬಸವನಪುರ ಗ್ರಾಮದ ಮಾರಮ್ಮನ ದೇವಸ್ಥಾನದ ಸನ್ನಿಧಿಯಲ್ಲಿ ಇವತ್ತು ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರದ ಪ್ರಮಾಣ ಪತ್ರ ಕೊಡೋದ್ ಮೂಲಕ, ಬಾಗಿನೂ ಕೊಡೋದ್ ಮೂಲಕ ಗೌರಿ ಗಣೇಶ ಹಬ್ಬನ ಒಂದಿನ ಮುಂಚಿತವಾಗಿ ಆಚರಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಆ ಗೌರಿ ಗಣೇಶ ಎಲ್ರಿಗೂ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಇವತ್ತಿನ ದಿನ ರಮೇಶಣ್ಣ ಮತ್ತೆ ಪಾಪಣ್ಣ, ಗುರುಸ್ವಾಮಿ ಮತ್ತೆ ತುಂಬಾ ಜನ ಗ್ರಾಮಸ್ಥರು ಎಲ್ಲ ಸೇರಿ ಇವತ್ತೊಂದು ಕಾರ್ಯಕ್ರಮನ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಇಲ್ಲಿರುವ ಎಲ್ಲ ಸದಸ್ಯರಿಗೂ ಗೌರಿ ಗಣೇಶ ಹಬ್ಬ ಶುಭಾಶಯಗಳು. ಈ ಬಡವರ ಒಂದು ಅಭಿಮಾನಿಗಳ ಸಂಘದಿಂದ ಗೌರಿ ಹಬ್ಬದ ಪ್ರಯುಕ್ತ ಹೆಣ್ಣು ಮಕ್ಕಳಿಗೆ ಬಳೆಯಂತ್ರದ ಅಲ್ಲ ಟೇಲರಿಂಗ್ ಸರ್ಟಿಫಿಕೇಟ್ ನೀಡಲಾಯಿತು. ಈ ಸಂದರ್ಭದಲ್ಲಿ MLA Harish Gowda ರಾದ ಪತ್ನಿ ಗೌರಿ ಹರೀಶ್ ಗೌಡರಿಗೆ ವಂದನೆಗಳು. ಭಾಗ್ಯ ಮಾದೇಶ್ ಅವರಿಗೆ ವಂದನೆಗಳು. ಸೌಭಾಗ್ಯ ಗಿರೀಶ್ ಅವರಿಗೆ ವಂದನೆ ಬಯಸಿ ಒಳ್ಳೇದಾಗ್ಲಿ ಎಂದು ಬಯಸುತ್ತೇನೆ. ಇಲ್ಲಿ ನಾನು ಮೈಸೂರಲ್ಲಿ ಹುಟ್ಟು ಬೆಳೆದ್ರು ಇದೇ ಮೊದಲನೇ ಸಾರಿ ಬಸವನಪುರಕ್ಕೆ ಬರ್ತಾ ಇದ್ದೀನಿ. ಇಷ್ಟು ದೂರ ಬೆಳೆದ್ಬಿಟ್ಟಿದೆ ಅಂತ ಇವತ್ತೇ ನೋಡಿರೋದು mysuru. ನನ್ನ KANNADA ಅಷ್ಟು ಕಂಫರ್ಟಬಲ್ ಇಲ್ಲ, ಅದಕ್ಕೆ ಸ್ವಲ್ಪ. ಸೊ ಈ ಟೇಲರಿಂಗ್ ಕಲ್ತಿರೋದೊಂದು, ಬಟ್ ಅದನ್ನ ಹೆಂಗೆ ನೀವು ಮಾನಿಟೈಸ್ ಮಾಡ್ತೀರಾ ಅಂದ್ರೆ ಅದರಿಂದ ಹೆಂಗ್ ಉಪಯೋಗ ತಗೊಳ್ತೀರಾ ಅನ್ನೋದು ಮುಖ್ಯ ಇಲ್ಲಿಂದ. ಅದರಿಂದ ಏನೇ ಸಹಾಯ ಬೇಕಿದ್ರು ನನ್ನಿಂದ ದಯವಿಟ್ಟು ನನ್ನ ನಂಬರ್ ಇಸ್ಕೊಂಡು ಫೋನ್ ಮಾಡಿ. <laughs> Thank you.
ನಮ್ಮ ಬಸವನಪುರ ಗ್ರಾಮಕ್ಕೆ ನಮ್ಮ ಚಾಮರಾಜ ಕ್ಷೇತ್ರದ ಗೌರಕ್ಕವರು, ನಮ್ಮ MLA Harish ಗೌಡರು ಮಿಸಸ್ ಬಂದಿದ್ದಾರೆ. ಮತ್ತು ನಮ್ಮ ಒಂಟಿಕೊಪ್ಪಲು ಅವ್ವ ಮದೇಸಣ್ಣ ಭಾಗ್ಯಕ್ಕವ್ರು ಬಂದಿದ್ದಾರೆ. ಮತ್ತು ಇನ್ನೂ ಕೆಲವು ನಮ್ಮ ಅಕ್ಕ ತಂಗಿಯರೆಲ್ಲ ಬಂದಿದ್ದಾರೆ. ಕೆಲವು ಹೆಸರುಗಳು ಗೊತ್ತಿಲ್ಲ. ಅಂದರೆ ಇದೇ ಪ್ರೀತಿ ವಿಶ್ವಾಸ ನಮ್ಮ ಗ್ರಾಮಕ್ಕೆ ಬಡಗ್ರಾಮ ಆಗಿದ್ರು ಅಕ್ಕವರು ದೇವ್ರು ಬಂದಾಗ ಬೈದಾರೆ. ಅಣ್ಣವ್ರು ಈ ದೇವಸ್ಥಾನಕ್ಕೆ ಮೊದಲನೇ ಅನುದಾನ ಕೊಟ್ಟವರು.
ಆದರೆ ಈಗಲೂ 1.25 ಲಕ್ಷ ರೂಪಾಯಿದು ಬಾಗಿಲನ್ನ ಡೋರ್ ಮಾಡಕ್ಕೆ ಕೊಟ್ಟಿದ್ದಾರೆ. ನಮ್ಮ ಭಾಗ್ಯಕ್ಕವ್ರ ಕಡೆಯಿಂದ ಏನಾರ ಒಂದು ಸಹಾಯಧನ ಮಾಡಿದ್ರೆ ಈ ದೇವಸ್ಥಾನ ಇನ್ನೂ ಸ್ವಲ್ಪ ಇಂಕ್ರಿಮೆಂಟ್ ಆಗುತ್ತೆ. ಖುಷಿಯಿಂದ ಒಂದು ಮಾಡಿಕೊಡ್ರವ, ನಿಮ್ಗೆಲ್ಲ ದೇವ್ರು ಒಳ್ಳೇದು ಮಾಡಲಿ. ಆಯ್ತು, ನನ್ನ ಹೆಸರು ಗುರುಸಮಣ್ಣ ಅಂತಂತ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಈಗ ಹಾಲಿ ಯಜಮಾನರು ಕಣವ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.